ಏನು ಮಾರಿ ಹಬ್ಬ ಇದೆ. ಸೊ ಮಾರಿ ಹಬ್ಬಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ವಿ.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕು, ಕಮೆಂಟು, ಶೇರು ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಮಗಳಿಗೆ ಬೆಲ್ದಾನ ಅಂದರೆ ತುಂಬ ಇಷ್ಟ. ಸೊ ಬೆಳಗ್ಗೆನೇ ತಿಂಡಿಗೆ ಅಂತಲೇ ಬೆಲ್ದಾನ ಮಾಡಿಸ್ಕೊಂಡಿದ್ದಾಳೆ.
ಆ್ಯಕ್ಚುಲಿ ನಮ್ಮೂರಲ್ಲಿ ಏನು ಮಾರಿ ಹಬ್ಬ ಇದೆ. ಸೊ ಮಾರಿ ಹಬ್ಬಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ವಿ. ಕೆಲವೊಂದು ಊರ ಕಡೆ ಮಾರಿ ಹಬ್ಬಕ್ಕೆ ನಾನ್ ವೆಜ್ ಮಾಡ್ತಾರೆ, ಇನ್ನು ಕೆಲವೊಂದು ಊರ ಕಡೆ ಮಾಮೂಲಿ ಅನ್ನ ಸಾಂಬಾರು ಮಾಡ್ತಾರೆ. ಸೊ ನಮ್ಮೂರಲ್ಲಿ ಯಾವ ಥರ ಆಚರಿಸ್ತಾರೆ ಅಂತ ಒಂದು ಸಣ್ಣದಾಗಿ ವ್ಲಾಗ್ ಮಾಡ್ತೀನಿ. ಸೊ ನೋಡಿ, ಎಲ್ಲ ಇದು ಲೂಸ್ ಆಗಿತ್ತು. ಸೊ ರೆಡಿ ಮಾಡ್ಕೊತಿದ್ದೀನಿ. ರೆಡಿ ಮಾಡಿಕೊಂಡು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಆಗಲೇ ಹೇಳ್ದಾಗೆ ಮಾರಿ ಹಬ್ಬಕ್ಕೆ ಕೆಲವರು ಮರಿ ಅವು ಇವು ಮಾಡ್ಕೋತಾರೆ. ಸೊ ನಮ್ಮೂರಲ್ಲಿ ಒಂದು ಮೂರು ಥರ ಅಂದರೆ ಹಾಸನ ಸೈಡವ್ರು ಎಲ್ರಿಗೂ ಗೊತ್ತಿರುತ್ತೆ. ಒಂದು ಮೂರು ಥರನೋ ಅಥವಾ ಐದು ಥರನೋ ಕಾಳು ಬೇಯಿಸಿ ಅದನ್ನು ಒಗ್ಗರಣೆ ಮಾಡಿ ಅನ್ನ ಸಾಂಬಾರು ಮುದ್ದೆ ಎಲ್ಲನೂ ಕೊಟ್ಟು ಕಳಿಸ್ತಾರೆ. ಸರಿ ಅಂತ ಹೇಳ್ಬಿಟ್ಟು ನಮಗೂ ಮಾರಿ ಹಬ್ಬ ಅಂತ ಹೇಳಿದರು. ಹಂಗಾಗಿ ಮಾರಿ ಹಬ್ಬನ ಯಾವಾಗ ಬೇಕಾದರೂ ಮಾಡ್ಬೋದು. ಆದರೆ ಇವ್ರು ಯಾಕೆ ಮಳೆ ಟೈಮಲ್ಲಿ ಇಟ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಹೇಳಿದಾರಲ್ಲ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಒರೆಸಿ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲರೂ ಕೂಡ ಸ್ನಾನ ಎಲ್ಲ ಆಯಿತು. ಸೊ ಎಲ್ಲ ಮಾಡಿಕೊಂಡು ಈಗ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಕಾಳೆಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ. ಸೊ ಆಲ್ರೆಡಿ 6 ಗಂಟೆ 6:30 ಹಾಗೆ ಹೋಗಿದೆ. ನಾನು ಇದು ಸಂಜೆ ಲಾಗು ಒಂದು 6 ಗಂಟೆ 7 ಗಂಟೆ ಹಂಗೆ ಮಾಡ್ಕೊಂಡಿರೋ ಅಂಥ ವೀಡಿಯೋ ಇದು. ಸೊ ಎಲ್ಲನೂ ಕಾಳೆಲ್ಲ ಒಗ್ಗರಣೆ ಮಾಡಿ, ನಾನು ಕಾಳು ಒಗ್ಗರಣೆ ಮಾಡಿ ಮತ್ತು ಸಾಂಬಾರು ಮಾಡಿ ಅದಕ್ಕೆ ಅನ್ನ ಮುದ್ದೆ ಮಾಡಿ ಕೊಟ್ಟು ಕಳಿಸ್ಬೇಕು. ಊರೊಳಗಡೆ ನಮ್ಮದು ಹಳೆ ಮನೆ ಏನಿದೆ ಅಲ್ಲಿ ಮಾರಿ ಹಬ್ಬದ ಇದು ಪೂಜೆ. ಸೊ ಹಂಗಾಗಿ ಅಲ್ಲಿ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ನಾನು ಎಲ್ಲ ರೆಡಿ ಮಾಡ್ಕೋತಾಯಿದ್ದೀನಿ. ಈ ಮಳೆ ತುಂಬಾ ಮಳೆ, ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಬಟ್ ನಾನು ಅವತ್ತಂತೂ ತುಂಬಾ ಮಳೆ, ಬೆಳಗ್ಗೆಯಿಂದನೂ ಮಳೆ ಹುಯ್ತಲೇ ಇತ್ತು. ಸೊ ಅದರಲ್ಲೇ ಎಲ್ಲ ಕೆಲಸ ಮಾಡಿಕೊಂಡು ಕೊನೆಗೂ ಸರಿ ಆಯಿತು ಅಂತ ಹೇಳಿ ಮಾಡ್ತಾಯಿದ್ದೋ. ಮಾಡಿದ್ವಿ ಎಲ್ಲವ ಮಾಡಿ ಪ್ಯಾಕ್ ಕೂಡ ಮಾಡಿದ್ವಿ. ಬಟ್ ಪ್ಯಾಕ್ ಮಾಡುವಷ್ಟರೊಳಗೆ ಮಳೆ ಅಂದರೆ ಮಳೆ, ತುಂಬಾ ಮಳೆ, ಅದು ಹೇಳೋಕ್ಕಾಗಲ್ಲ ಅದು ಎಷ್ಟು ಮಳೆ ಹೋಯಿತು ಅಂತ. ತುಂಬ ಮಳೆ ಇತ್ತು. ಸೊ ಹಂಗಾಗಿ ನಮಗೆ ಹೋಗೋಕ್ಕೂ ಕೂಡ ಆಗಲಿಲ್ಲ. ಆದರೆ ಏನು ಇದು ಮಾರಿ ಹಬ್ಬದ ಸುಂಕು ಮನೇಲಿ ಇಟ್ಕೊಬಾರ್ದು ಅಂತ ಹೇಳಿ ಅಂತೂ ಕೊನೆಗೆ ಲಾಸ್ಟಿಗೆ ತೊಗೊಂಡು ಹೋದರು. ತೊಗೊಂಡೋಗಿ ಎಲ್ಲಿಗೆ ಸುರಿದ್ರು ಅಂತ ಗೊತ್ತಿಲ್ಲ, ಬಟ್ ತಗೊಂಡು ಹೋದರು. ನಾನು ಕೇಳೋಕ್ಕೂ ಹೋಗಲಿಲ್ಲ. ಆಮೇಲೆ ಅದು ಮಳೇಲಿ ಅಲ್ಲಿ ಪೂಜೆ ಪುರಸ್ಕಾರ ಅದೆಲ್ಲೂ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಈ ಊರಲ್ಲಿ 2 ವರ್ಷಕ್ಕೊಂದ್ಸರಿ ಅಂತ ಮತ್ತೆ ಒಂದು 2-3 ಹಬ್ಬ ಮಾಡ್ತಾರೆ. ಸೊ ಇವಾಗ ನಾನು ಅದನ್ನು ಎಲ್ಲ ಕಾಳು ಮತ್ತು ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ, ಒಂದು ಬ್ಯಾಗಿಗೆ ಹಾಕಿ ಕೊಟ್ಟು ಕಳ್ಸೋಕ್ಕಾಗತ್ತೆ ಅಂತ ಹೇಳಿ.
ಊರಲ್ಲಿದ್ದಿದ್ರೆ, ಅಂದರೆ ನಾನು ಹಳೆ ಮನೇಲಿದ್ದಿದ್ರೆ ಒಂದು ಬೇಷನ್ಗೆ ಹಾಕಿ ಅದ್ರ ಮೇಲೆ ಒಂದು ಟವಲ್ ಮುಚ್ಕೊಂಡೋಗಿ ತಗೊಂಡೋಗಿ ಕೊಡ್ತಿದ್ದೆ. ಇಲ್ಲಿ ದೂರ ಆಗುತ್ತೆ ಅಲ್ವಾ, ಸೊ ಬೈಕಲ್ಲೆಲ್ಲ ತಗೊಂಡೋದ್ರೆ ಕೆಳಗಡೆ ಚೆಲ್ಲುತ್ತೆ ಅಂತ ಹೇಳಿ ಮುದ್ದೆ ಕೂಡ ಆಯಿತು, ಸಾಂಬಾರೆಲ್ಲ ಆಯಿತು, ಎಲ್ಲ ಪ್ಯಾಕ್ ಮಾಡಿ ಬ್ಯಾಗಿಗೆ ಹಾಕಿದೆ. ಬ್ಯಾಗಿಗೆ ಹಾಕ್ದು, ಬಟ್ ಮಳೆ ಅಂದರೆ ಮಳೆ, ತುಂಬಾ ಮಳೆ.
ಎಲ್ಲ ಬಾಯಿ ದಬ್ಬಾಕಳಂಗ ಆಡ್ತಾಳೆ. ಅವ್ವಾ ಮುಗಿತಾನೆ, ಮುಗಿತಾ?
ಕುಳ್ಳಣ್ಣ ಕುಳ್ಳಣ್ಣ.
ಇದೆಂತ ಇದು ಯಾವ ಸೀಮೆ ಜಡನೇ ಇದು? ಈ ತರ ಚೌಡಿ ತರ ಮಾಡ್ಸತ್ತ ಜಡನ ಇದು.
ಈ ತರ.
ನೋಡ ನಿಶಾಂತ್, ಹಿಂದ್ಗಡೆ ಚೆನ್ನಾಗ್ ಬಚ್ಚಳ.
ಚೆನ್ನಾಗ್ ಕಾಣಿಸ್ತಿದೆ.
ಹಿಂಗೆ
ಇದು ಈಗ್ಲಿನ ಕಾಲದ ಡಿಸೈನ್.
ನನ್ನ ಮಗಳು ತಲೆ ಬಾಚ್ತೀನಿ ಅಂತ ಕೂತ್ಕೊಂಡು ತಲೆಯೆಲ್ಲ ಸಿಕ್ಕಿಡ್ಸಿ ಅದನ್ನೊಂದು ಇದಕ್ಕೆ ತಂದಿಡ್ತಾಳೆ. ಸೊ ನಾನು ಅವತ್ತು ಕೊಟ್ಟು ಕಳ್ಸ, ಅಂದರೆ ಮಳೆ ತುಂಬ ಬತ್ತಲ್ಲ, ಬಟ್ ಅದನ್ನು ತಗೊಂಡು ಹೋದರು. ಲಾಸ್ಟಿಗೆ ಮಳೆ ನಿಂತ ಮೇಲೆ ಅದೇನು ಮಾಡಿದ್ರು ಗೊತ್ತಿಲ್ಲ. ಬಟ್ ಅದು ಅಲ್ಲಿದ್ದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಒಂದು ಆಗಲಿಲ್ಲ, ಯಾಕಂದರೆ ತುಂಬಾ ಮಳೆ ಇತ್ತು. ಸೊ ಹಂಗಾಗಿ ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಒಂದು ಸ್ವಲ್ಪ ಬಟ್ಟೆ ಇದ್ದು ಎಲ್ಲನೂ ತೊಳೆದು ಒಣಗಾಕೋಣ ಅಂತ ಒಣಗಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಅಂದರೆ ಮಾರಿ ಹಬ್ಬನ ಬೇಸಿಗೆ ಕಾಲದಲ್ಲೂ ಮಾಡ್ಬೋದಾಗಿತ್ತು, ಬಟ್ ಅವ್ರು ಏನಕ್ಕೆ ಮಳೆಗಾಲದಲ್ಲಿ ಇಟ್ಕೊಂಡಿದ್ದಾರೆ ಅಂತಲೇ ಗೊತ್ತಿಲ್ಲ. ಸೊ ಇವತ್ತು ಪುಟಾಣಿ ಲಾಗ್ ಮಾಡ್ತಿದ್ದೀನಿ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್.